Is this really happening? I can't believe it's true. I'm just as surprised as you. Is this really happening? I can't be too sure, but one day I'll be yours.
Hi friends, ಮರ್ದಂಗರ ಮನೆಯ sattumudi ಕಾರ್ಯಕ್ರಮದಲ್ಲಿ ಊಟಕ್ಕೆ ಹಂತಿ ಹಾಕುವ ಕೆಲಸಂಗ ಆಗ್ತಾ ಇದ್ದು, ಅದಕ್ಕೋಸ್ಕರ ಕೆಲವು ಅಣ್ಣಂದರು ಟೇಬಲ್ಗಳೆಲ್ಲ ಸರಿಯಾಗಿ ಮಡುಗಿ ಸೆಟ್ ಮಾಡುವಂತಹ ದೃಶ್ಯ ಇದೀಗ ಇಲ್ಲಿ ನಿಂಗೆ ನೋಡ್ತಾ ಇಪ್ಪಂಥದ್ದು. ಇದೀಗ ಇಲ್ಲಿ ಎಲ್ಲರದೇ ಹಸ್ತೋದಕ ಹಂತಿ ಅಪ್ಪಲೆ ಕಾದು ಕುಯ್ದವು. ಎಲ್ಲರದೇ ಪರಸ್ಪರ ಭೇಟಿಯಾದಂತಹ ಕುಶಲೋಪಚಾರಿ ಎಲ್ಲ ವಿಚಾರ ಮಾಡ್ತಾ ಇದ್ದವು. ಈಗೊಂದು ಫ್ರೀ ಟೈಮಲ್ಲಿ ಹೇಳಕ್ಕೂ ಸಟ್ಟುಮುಡಿಯ ಕಾರ್ಯಕ್ರಮ ಎಲ್ಲ ಮುಗಿದತ್ತು. ಇನ್ನು ಊಟದ ಸಮಯ. ಊಟಕ್ಕೆ ಮುಂಚಿತವಾಗಿ ಹಸ್ತೋದಕ ಹಂತಿಯ ಏರ್ಪಾಡು ಅಪ್ಪವರೆಗೆ ಈ ಒಂದು ಫ್ರೀ ಟೈಮಲ್ಲಿ ಎಲ್ಲರದೇ ಈಗ ಏನು ಆಗು ಹೋಗುಗಳೆಲ್ಲ ಮಾತಾಡ್ತಾ ಇದ್ದವು. ಒಂದು ಅವರ ಎಲ್ಲ ಪರಸ್ಪರ ಪರಿಚಯ ಇಪ್ಪಂಥವು ಭೇಟಿಯಾಗಿ ಅವರ ಆತ್ಮೀಯತೆಯ ಮತ್ತೊಮ್ಮೆ ನವೀಕರಿಸುವಂಥದ್ದು, ಅದೇ ರೀತಿ ಹೊಸದಾಗಿ ಕೆಲವರ ಪರಿಚಯ ಅಪ್ಪಂಥದ್ದು, ಇದೆಲ್ಲ ದೃಶ್ಯಗಳ ನಾವೀಗ ನೋಡಲಿ ಇಲ್ಲಿ ಸಿಕ್ಕಿತು. ಇನ್ನು ಅಡುಗೆಯು ಎಲ್ಲ ತೋಡಿ ಮಡಗಿದವ ಎಂತೆಲ್ಲ ಐಟಮ್ ಇದ್ದೊಳ್ಳೆ ನಾವಾಗೆ ಅಡುಗೆ ಕೋಣೆಯೊಳಗೆ ಹೋಗಿ ಬಪ್ಪ. ಮೊದಲಿಗೆ ಇಲ್ಲಿ ಹಾಲು ಪಾಯಸ ಕಾಣುತ್ತು, ಅಲತ್ತಂಡೆ ಪಲ್ಯ, ಗುಜ್ಜೆ ಪಲ್ಯ, ಅವಿಲು, ಮೆಣಸ್ಕಾಯಿ, ಕೋಸಂಬರಿ, ಉಪ್ಪಿನಕಾಯಿ, ಉಪ್ಪು, ಸಾಂಬಾರು, ಸಲಾಡ್ ಮೇಲಾರ, ಮತ್ತು ಹಸರು ಪಾಯಸ, ಅಶನ, ಪಲಾವು ಇದ್ದು, ಸ್ವೀಟ್ ರೂಪಲ್ಲಿ ಲಾಡು, ಚಿಪ್ಸುದೇ ಇದ್ದು, ಖಾರ ಚಿಪ್ಸು, ಕೋಸಂಬರಿ ಇದು ಮತ್ತೊಂದರಿ. ಸ್ವೀಟ್ ಎರಡು ಬಗೆ ಇದ್ದು, ಇನ್ನೊಂದು ಕಾಯಿ ಹೋಳಿಗೆ ಇದ್ದು ಲಾಡಲ್ಲದೆ. ಇಲ್ಲಿ ಯೂತ್ಗೆಲ್ಲ ಸೇರಿಕೊಂಡು ಈ ನವ ವಧುವರೆಲ್ಲ ಒಂದು ರಜಾ ಕಿಚಾಯಿಸುವಂಥ ದೃಶ್ಯ ಇದೀಗ ಇಲ್ಲಿ ನಿಂಗೆ ನೋಡ್ತಾ ಇಪ್ಪಂಥದ್ದು. ನೋಡುವ ಎಂತೆಲ್ಲ ಕಿಚಾಯಿಸ್ತವು, ಎಂತೆಲ್ಲ ತಮಾಷೆ ಮಾಡ್ತೇವೆ ಹೇಳಿ.
ನಿಂಗೆ ಬಿಟ್ಟರಲ್ಲಿ ಮೂವಿ ಶೂಟಿಂಗ್ ರೋಸ್ ಇಲ್ಲದೆ ಪ್ರಪೋಸ್.
ಅಕ್ಸೆಪ್ಟ್ ಮಾಡಿದಾಗ
ಅಕ್ಸೆಪ್ಟ್ ಮಾಡಿದ್ರೆ ಎಂತ ಮಾಡುದು?
ಮಾಡಿ ಮಾಡಿ
ಆದ್ರೂ ಸರಿ ಇಲ್ಲ, ಬೇಡ ಹಂಗೆ ರೋಸ್.
ನೀವು ಚೂರು
ಈ ಮಕ್ಕಳ ಅಡಿಗೆ
ಬೇಗ ಮಾಡಿ, ಬೇಗ ಮಾಡಿ ಅಲ್ಲಿ.
ಎಂತ ಮಾಡಿಕ್ಕೆ ಈಗ?
ಪ್ರಪೋಸ್ ಮಾಡ.
I love you. I love you. ಮಾಡಿ ಅಭ್ಯಾಸ ಇಲ್ಲ ನಿಮ್ಗೆ. ಕಣ್ಣು.
ಚೂರು ಇದೆ, ಹಂಗಿದಿಲ್ಲ, ಎಲ್ಲರೂ ಹಂಗಿದಿಲ್ಲ, ಅವ್ರ ಹತ್ತಿರದಿಲ್ಲ, ಹತ್ತಿರದಿಲ್ಲ, ಇಲ್ಲಿಗೆ ಇತ್ಲಾಗಿ ಮನೆ ಮಾಡಿ. ಚೂರು ಚೂರು ಹಿಂದೆ. ಮರ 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 ಮರ. Face to face, face to face. Clap ಮಾಡಿ, ಕ್ಲಾಪ್ ಮಾಡಿ.
ಆರ ನೋಡಿ ಮಾಡಿ ಆಯ್ತಾ? ಆನ ಬರ್ತೆ ಎಲ್ಲ ಒಂದು.
ಇಲ್ಲಿದೀಗ ಹಸ್ತೋದಕ ಹಂತಿಗೆ ಬಾಳೆಲೆ ಹಾಕಿದೆವು, ಗೋವಿಂಗುದೆ ಮಡಗಿದ ಒಂದು ಹರಿವಾಣಲ್ಲಿ. ಇನ್ನು ನಾವಾಗೆ ಊಟದ ಸಂದರ್ಭದಲ್ಲಿ choornike ಎಲ್ಲ ಕೇಳುವ, ನಾನು ತೋರಿಸುತ್ತೇನೆ ನಿಮಗೆ.
ಚರಾಚರಪದೇ ಲಕ್ಷ್ಮೀಪತೇ ತ್ರಾಹಿ ಮಾಂ.
ಭಾರತೀಪತೇ ಹರ ಹರ.
ತೇ ವಿಷಯೋಪಭೋಗರಚನಾ ನಿದ್ರಾ ಸಮಾಧಿಸ್ಥಿತಿಃ ಸಂಚಾರ ಪಥಯೋ ಪ್ರದಕ್ಷಿಣ ವಿಧಿ ಸ್ತೋತ್ರಾಣಿ ಸರ್ವಾಗಿರೌ ಯತ್ಯತ್ಕರ್ಮ ಕರೋಮಿ ತತ್ತದಖಿಲಂ ಶಂಭೋ ತವಾರಾಧನಂ. ಭೋಜನಕಾಲೇ ನಮಃ ಪಾರ್ವತೀಪತೇ ಹರ ಹರ.
ಪಾಹಿ ದ್ವಿಪಥ ಸಾರೆ ಪದ್ಮನಾಭ ಪಾಹಿ ದ್ವಿಪಥ ಸಾರೆ ಗುಣವಶನಾ ಶೌರೇ ಪದ್ಮನಾಭ ಪಾಹಿ ದ್ವಿಪಥ ಸಾರೆ. ಚಾರುಮುಖ ಹಿತ ಚಂದ್ರ ನೇತ್ರ ಪರಿಲಸಿತಾ ಗುಣಸಾದ್ರ ಪೂರಿ ಗೋಪಾಹಿತ ಕಲಿತನುಜೇಂದ್ರ ಪಾವನ ಚರಿತ ಶ್ರೀರಾಮ ಚಂದ್ರ ಪದ್ಮನಾಭ ಪಾಹಿ ದ್ವಿಪದ ಸಾರೇ.
ಹರಿ ಪೂಜೆ ಭಾರತಿ ಹರ ಹರ ಅದೇ.
ಹಾಗೆ sattumudi ಸಮಾರಂಭದ ಊಟದ 3 ಹಂತಿಯುವುದೇ ಕಳೆದತ್ತು. ಇನ್ನೀಗ ಈ ಮನೆಯುವುದೇ ನೆಂಟರಿಷ್ಟರೆಲ್ಲ ಒಂದು ಫೋಟೋಕ್ಕೆ ಫೋಸ್ ಕೊಡುವಂತಹ ಇದು ಕಾರ್ಯಕ್ರಮ. ಎಲ್ಲರದೇ ಹಸನ್ಮುಖಿಯಾಗಿ ಫೋಟೋಕ್ಕೆ ಫೋಸ್ ಕೊಡ್ತಾ ಇದ್ದವು. ಒಟ್ಟಿಗೆ ವಿಡಿಯೋಗ್ರಾಫರ್ದೇ ಇದ್ದವು. ಇಲ್ಲಿಗೆ ಮರ್ದಂಗರೆ sattumudi ವಿಡಿಯೋ ಮುಗಿಸುತ್ತೆ. Mambadi lifestyle channel subscribe ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಅದೇ ರೀತಿ ಈ ಯೂಟ್ಯೂಬ್ ಚಾನೆಲ್ನ ನಿಗಳ ರಿಲೇಟಿವ್ಸ್ ಓಕೆ, ಫ್ರೆಂಡ್ಸ್ ಓಕೆ, ನೈಬರ್ಸ್ ಓಕೆಲ್ಲ ಶೇರ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋದ ಕುರಿತಾಗಿ ನಿಮಗೆ ಏನಾದರೂ ಅಭಿಪ್ರಾಯ ಹೇಳಿದ್ದರೆ ಕೆಳ ಕಮೆಂಟ್ ಬಾಕ್ಸಲ್ಲಿ ಅಭಿಪ್ರಾಯಗಳ ತಿಳಿಸಿ. ಲೈಕ್ ಆದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಇಲ್ಲಿಗೆ ಈ ಕಾರ್ಯಕ್ರಮದ ವಿಡಿಯೋ ಮುಗಿಸುತ್ತೆ. ಮುಂದಾಣ ವಿಡಿಯೋಲ್ಲಿ ಇನ್ನೊಂದು ಕಾರ್ಯಕ್ರಮದೊಂದಿಗೆ ಮತ್ತೆ ಬತ್ತೆ. ಎಲ್ಲರಿಗೂ ನಮಸ್ಕಾರ. ಹರೇ ರಾಮ.